ಮದುವೆ ಆಗಿರೋರು ಬದುಕನ್ನ ಸರಿ ಮಾಡ್ಕೊಳ್ದೆ ವಿಚ್ಛೇದನ ಪಡಿಬೇಕು ಅಂತ ಆಸೆ ಪಡ್ತಿದ್ದಾರೆ. ಮದುವೆ ಆಗದೆ ಇರೋರು ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಿದ್ದಾರೆ. ಸಾಮಾನ್ಯ ವ್ಯಕ್ತಿಗೆ ಪ್ರಖ್ಯಾತಿ ಗಳಿಸ್ಬೇಕು ಅಂತ ಆಸೆ, ಪ್ರಖ್ಯಾತಿ ಹೊಂದಿರೋ ವ್ಯಕ್ತಿಗೆ ಏಕಾಂತತೆ ಬೇಕು ಅನ್ನೋ ಆಸೆ, ಚಿಕ್ಕೋರಿಗೆ ದೊಡ್ಡೋರಾಗೋ ಆಸೆ, ದೊಡ್ಡೋರಿಗೆ ಮತ್ತೆ ಚಿಕ್ಕೋರಾಗೋ ಆಸೆ, ಸಮಯನ ಹಿಂದೆ ತಳ್ಳಿ ಬಾಲ್ಯಕ್ಕೆ ಮರಳೋ ಆಸೆ. ಬಡವ ದುಡ್ಡನ್ನ ಹುಡುಕಿ, ಹಣವಂತ ನೆಮ್ಮದಿಯನ್ನ ಹುಡುಕಿ ಓಡ್ತಿದ್ದಾನೆ. ದೂರದಿಂದ ನೋಡೋಕೆ ಆ ಕಡೆ ಬದಿ ತುಂಬಾ ಹಸಿರಾಗಿದೆ ಅನ್ಸುತ್ತೆ, ಆದ್ರೆ ನಾವು ನಿಂತಿರೋ ಬದಿ ಕೂಡ ತುಂಬಾ ಹಸಿರಾಗಿದೆ. ನಾವು ಅದಕ್ಕೆ ನೀರ್ ಹಾಕೋದನ್ನೇ ಮರ್ತಿದೀವಿ. ಯಾವಾಗ್ಲೂ ನಾವು ಇನ್ನೊಬ್ಬರ ಜೀವನಕ್ಕೆ ನಮ್ಮ ಜೀವನವನ್ನ ಹೋಲಿಕೆ ಮಾಡ್ತಾ, ಅವ್ರ ಜೀವನ ತುಂಬಾ ಚೆನ್ನಾಗಿದೆ, ನಾವು ಮಾತ್ರ ಇದ್ದ ಹಾಗೆ ಇದೀವಿ ಅಂತ ತುಂಬಾ ಯೋಚನೆ ಮಾಡ್ತಾ ನಮ್ಮ ಬದುಕನ್ನೇ ನಾವು ಮರಿತಾ ಇದೀವಿ. ಫ್ರೆಂಡು, ಎಲ್ರಿಗೂ ಎಲ್ಲಾನು ಸಿಗಲ್ಲ, ಆದ್ರೆ ಏನ್ ಸಿಗ್ಬೇಕೋ ಅದು ಸಿಕ್ಕೇ ಸಿಗತ್ತೆ. ಸಿಕ್ಕಿದ್ರಲ್ಲಿ ಖುಷಿ ಪಡ್ಬೇಕು, ಖುಷಿಯನ್ನ ಆಸ್ವಾದಿಸ್ಬೇಕು, ತಾಳ್ಮೆಯಿಂದ ಇರಬೇಕು. ನಿಮ್ಗೆ ಸಿಗ್ಬೇಕಾಗಿರೋದು ಸಿಕ್ಕೇ ಸಿಗುತ್ತೆ. ನನಗ್ ನೀವ್ ಸಿಕ್ಕಿಲ್ವಾ ಹಾಗೆ.